ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರಃ ಭ್ರಾತಾ ರಾಮೋ ಮತ್ಸಖಾ ರಾಘವೇಶಃ ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲುರ್ನಾನ್ಯಂ ದೈವಂ ನೈವ ಜಾನೇ ನ ಜಾನೇ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಭಗವಂತ ಭಗವತಿಯರ ಪಾದಪದ್ಮಗಳಿಗೆ ಪ್ರಾಣ ಪ್ರಾಣ ಪ್ರಣಾಮಗಳು. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ. ಆ ಲಕ್ಷ್ಮಣ ಮತ್ತೆ ಸುಗ್ರೀವ ಕಿಷ್ಕಿಂದೆಯಿಂದ ಪಲ್ಲಕ್ಕಿನಲ್ಲಿ ವಾನರ ಸೈನ್ಯ ಸಮೇತರಾಗಿ ಶ್ರೀರಾಮಚಂದ್ರನ ಸಂದರ್ಶನಕ್ಕಾಗಿ ಹೊರಡ್ತಾರೆ. ಸರಿ, ಅಲ್ಲಿ ಸಭೆ ಸೇರುತ್ತೆ. ಅಲ್ಲಿಯೂ ಸಹ ಸುಗ್ರೀವ ಆ ಶ್ರೀರಾಮಚಂದ್ರನನ್ನ ಕ್ಷಮಾ ಯಾಚನೆ ಮಾಡ್ತಾನೆ. ರಾಮ ತುಂಬಾ ಪ್ರಸನ್ನನಾಗಿ ಅಲ್ಲಿ ಸೈನ್ಯ ಸಮಾವೇಶಗೊಂಡಿರೋದನ್ನ ನೋಡಿ ಆ ಆಲಿಂಗನ ಮಾಡಿಕೊಂಡು ಅಲ್ಲಿ ಮತ್ತೆ ಮುಂದೆ ಸೀತಾನ್ವೇಷಣೆ ಹೇಗೆ ಅಂತ ಆ ಒಂದು ಯೋಚನೆ ಶುರು ಆಗುತ್ತೆ. ಆಗ ಸುಗ್ರೀವ ಸೈನ್ಯವನ್ನ ವಿಂಗಡಣೆ ಮಾಡಿ ನಾಲ್ಕು ದಿಕ್ಕುಗಳಿಗೂ ಒಂದೊಂದು ತಂಡವನ್ನ ಕಳಿಸ್ಕೊಡೋದು ಅಂತ ತೀರ್ಮಾನ ಮಾಡಿ ಸೇನಾ ನಾಯಕರನ್ನ ಸಂಯೋಜನೆ ಮಾಡಿ, ನಿಮಗೆ ಒಂದು ತಿಂಗಳ ಅವಧಿ ಕೊಡ್ತೀನಿ, ಅಷ್ಟರೊಳಗಡೆ ನೀವು ಆ ತಿರುಗಿ ಬರಬೇಕು ಅಂತ ಆಜ್ಞೆ ಮಾಡಿರ್ತಾನೆ. ಮತ್ತೆ ಇಲ್ಲಿ ಒಂದು ಆಜ್ಞೆನಲ್ಲಿ ಒಂದು ವಿಷಯ ಇರುತ್ತೆ, ಒಂದು ತಿಂಗಳೊಳಗಡೆ ನೀವು ತಿರುಗಿ ಬರಲಿಲ್ಲ ಅಂತಂದ್ರೆ ನಿಮಗೆ ಮರಣದಂಡನೆ ಅಂತ. ಅದಕ್ಕೆ ಸುಗ್ರೀವಾಜ್ಞೆ ಅಂತ ಇವತ್ತು ಒಂದು ಪ್ರಖ್ಯಾತವಾಗಿದೆ ಕೆಲವು ಆಜ್ಞೆಗಳಿಗೆ. ಇವತ್ತು ಸಹ ಕರ್ನಾಟಕದ ವಿಧಾನಸಭೆಯಲ್ಲಿ ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಹೊಸ ಕಾನೂನನ್ನ ಅದಕ್ಕೆ ಎರಡು ವಿಧಾನ ಇದೆ. ಒಂದು ಬಿಲ್ ಪಾಸ್ ಮಾಡೋದು ಅಂತ, ಅಂದ್ರೆ ಯಾವ ಕಾನೂನನ್ನ ಅಥವಾ ಯಾವ ನಿರ್ಣಯವನ್ನ ಸಭೆಯಲ್ಲಿ ಮಂಡನೆ ಮಾಡಿ ಅದು ಚರ್ಚಿಸಲ್ಪಟ್ಟು ಅದಕ್ಕೆ ಮತಗಳು ಹಾಕಿ ಅದು ಬಹುಮತದಿಂದ ಅಂಗೀಕರಿಸಲ್ಪಡುತ್ತೋ ಅದು ಬಿಲ್, ಅದು ಅದು ಸಹ ಒಂದು ಲಾ ಆಗುತ್ತದು. ಇನ್ನೊಂದಿದೆ, ಅದರಲ್ಲಿ ಬರೀ ಸಂದರ್ಭಕ್ಕೆ ಅನುಗುಣವಾಗಿ ಏನು ಚರ್ಚೆ ಇಲ್ದೇನೆ ಆ ತರುವಂತಹದ್ದು. ಅಂದ್ರೆ ನಮಗೆ ಸಾಕಷ್ಟು ಮೀನಾಮೇಷ ಎಣಿಸಿ ಚರ್ಚೆ ಮಾಡಿ ಹಾಗೆ ಹೀಗೆ ಅಂತಲೇ ಅಳೆದು ತೂಗಿ ನೋಡೋದಕ್ಕೆ ಸಮಯ ಇರೋದಿಲ್ಲ.
ತರ್ ತುರ್ತಾಗಿ ಒಂದು ನಿರ್ಣಯ ಕೊಂಡು ತಗೋಬೇಕಾಗಿರುತ್ತೆ. ಅಂತದಕ್ಕೆ ಆರ್ಡಿನೆನ್ಸ್ ಅಂತ ಹೇಳ್ತಾರೆ, ಆರ್ಡಿನೆನ್ಸ್ ಪಾಸ್ ಮಾಡೋದು ಅಂತ. ಅದಕ್ಕೆ ಕನ್ನಡದಲ್ಲಿ ಸುಗ್ರೀವಾಜ್ಞೆ ಅಂತ ಅದಕ್ಕೆ ಹೆಸರು. ಸುಗ್ರೀವಾಜ್ಞೆಯನ್ನು ಜಾರಿಗೊಳಿಸಿದರು ಅಂತ ಕರ್ನಾಟಕದ ವಿಧಾನಸಭೆಯಲ್ಲಿ ಇವತ್ತಿಗೂ ಅದೇ ಶಬ್ದವನ್ನ ಬಳಸ್ತಾರೆ. ಯಾಕೆಂತಂದ್ರೆ ಇಲ್ಲಿ ಹಾಗಿರುತ್ತೆ. ಮತ್ತೆ ಇವತ್ತಿನ ದಿನ ಈ ನಮ್ಮ ಒಂದು ಕಾರ್ಪೊರೇಟ್ ಪ್ರಪಂಚದಲ್ಲಿ ಡೆಡ್ ಲೈನ್ಸ್ ಅಂತ ಹೇಳ್ತಾರೆ. ಇಷ್ಟು ದಿನದ ಒಳಗಡೆ ಈ ಒಂದು ಕಾರ್ಯವನ್ನ ಮುಗಿಸ್ಬೇಕು ಅಂತ, ಅಥವಾ ಒಂದು ಪ್ರಾಜೆಕ್ಟ್ ನ ಮುಗಿಸ್ಬೇಕು ಅಂತ. ಅದಕ್ಕೆ ಡೆಡ್ ಲೈನ್ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಆ ದಿನಾಂಕದೊಳಗಡೆ ಆ ಅದು ಕೆಲಸ ಮುಗಿಲಿಲ್ಲ ಅಂತಂದ್ರೆ ಅದ್ರ ಮುಂದೆ ಆ ಪ್ರಾಜೆಕ್ಟ್ ನ ಮುಂದುವರಿಸಿಯೂ ಪ್ರಯೋಜನವಿಲ್ಲ, ಆದ್ರಿಂದ ಪ್ರಾಜೆಕ್ಟ್ ಡೆಡ್ ಆಗ್ಬಿಡುತ್ತೆ ಅಂತ ಹಾಗೆ ಡೆಡ್ ಲೈನ್ ಅಂತ ಹೇಳ್ತಾರೆ ಇಲ್ಲಿ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಡೆಡ್ ಲೈನ್ ಅನ್ನ ಮೀರೋದು ಸರ್ವೇ ಸಾಮಾನ್ಯ. ಆವಾಗ ಯಾರು ಅಥವಾ ಯಾವುದೂ ಏನು ಡೆಡ್ ಆಗಲ್ಲ, ಟೈಮ್ ಮಾತ್ರ ಮುಂದೆ ಪಾಸ್ ಆಗ್ತಾ ಇರತ್ತೆ ಅಷ್ಟೇ. ಆದ್ರೆ ಇಲ್ಲಿ ಹಾಗಲ್ಲ, ಡೆಡ್ ಲೈನ್ ಕ್ರಾಸ್ ಆಯ್ತು ಅಂತಂದ್ರೆ ಡೆಡ್ ಆಗ್ತಾರೆ ಯಾರು ಡೆಡ್ ಲೈನ್ ನ ಕ್ರಾಸ್ ಮಾಡಿದವರು. ಅಂದ್ರೆ ಸುಗ್ರೀವಾಜ್ಞೆನಲ್ಲಿ ಹಿಂದೆ ಅವನು ವಾನರ ಸೈನ್ಯ ಸಮಾವೇಶ ಮಾಡಿದಾಗ್ಲೂ ಹದಿನೈದು ದಿನದೊಳಗಡೆ ಆ ಇಲ್ಲಿ ನೀವು ನೆರಿಬೇಕು, ಅದನ್ನ ಮೀರಿದ್ರೆ ಮರಣದಂಡನೆ ಅಂತ ಹೇಳಿರ್ತಾನೆ. ಮತ್ತೆ ಇಲ್ಲಿಯೂ ಅಷ್ಟೇ, ಸೀತಾನ್ವೇಷಣೆಯ ಸಂದರ್ಭದಲ್ಲಿ ನೀವು ನಾಲ್ಕು ದಿಕ್ಕುಗಳಿಗೆ ಹೋಗಿ ಒಂದು ತಿಂಗಳೊಳಗಡೆ ಮರಳಬೇಕು, ಹಾಗೆ ಬಂದಿಲ್ಲ ಅಂತಂದ್ರೆ ಮರಣದಂಡನೆ ಅಂತ. ಆ ಹೀಗಾಗಿ ಆ ಡೆಡ್ಲೈನ್ ಅನ್ನೋದು ಒಂದು ಸುಗ್ರೀವಾಜ್ಞೆಯಲ್ಲಿ ಅದು ಯಥಾ ಒತ್ತಾಗಿ ಅದು ಜಾರಿಗೊಳಿಸಿರುತ್ತೆ. ಅಂದ್ರೆ ಪಾಪ ಎಲ್ಲರೂ ಆಜ್ಞೆಯನ್ನ ಪಾಲನೆ ಮಾಡ್ಬಿಡೋದ್ರಿಂದ, ಆ ಡೆಡ್ಲೈನ್ ಅನ್ನ ಅನುಸರಿಸೋದ್ರಿಂದ ಯಾರಿಗೂ ಅಲ್ಲಿ ಮರಣದಂಡನೆ ಆಗೋದಿಲ್ಲ, ಡೆತ್ ಪನಿಷ್ಮೆಂಟು ಆಗೋದಿಲ್ಲ. ಇರ್ಲಿ, ಹೀಗೆ ಅವರು ಆ ಹೋಗ್ಬೇಕಾದ್ರೆ ಒಂದೊಂದು ದಿಕ್ಕಿಗೂ ಅವನು ಸುಗ್ರೀವ ಆ ದಿಕ್ಕಿನಲ್ಲಿ ಪೂರ್ತಿ ವರ್ಣಿಸ್ತಾನೆ. ನೀವು ಎಲ್ಲಿ ಅಲ್ಲಿ ನೀವು ಹೋದ್ರೆ ಯಾವ್ಯಾವ ಪ್ರದೇಶದಲ್ಲಿ ಏನೇನ್ ಸಿಗುತ್ತೆ, ಅಲ್ಲಿ ಪರ್ವತ, ನದಿ, ಕಂದರಗಳು ಮುಂತಾದ್ದಾಗಿ ಎಲ್ಲಾನು ವರ್ಣಿಸಿ ಅಲ್ಲಿ ಎಲ್ಲೆಲ್ಲಿ ಎಚ್ಚರಿಕೆ ವಹಿಸ್ಬೇಕು, ಎಲ್ಲೆಲ್ಲಿ ಇದ್ ಮಾಡ್ಬೇಕು ಎಲ್ಲಾನು ಹೇಳ್ತಾನೆ ಅವನು. ಆ ಆ ವರ್ಣನೆಯಲ್ಲಿ ನಾವು ಇವತ್ತು ಯಾವ್ಯಾವ ಒಂದು ಭೌಗೋಳಿಕ ಪ್ರದೇಶಕ್ಕೆ ಏನ್ ಹೆಸರಿಂದ ಕರಿತೀವೋ ಅದೇ ಹೆಸರುಗಳು ಅಲ್ಲಿ ಬಳಕೆಯಲ್ಲಿ ಮಾಡಲ್ಪಟ್ಟಿದೆ. ಈಗ ಉದಾಹರಣೆಗೆ ಪಶ್ಚಿಮ ದೇಶದಲ್ಲಿ ಆ ಇದು ಬರುತ್ತೆ, ಏನೋ ಸೌರಾಷ್ಟ್ರದ ಉಲ್ಲೇಖ ಬರುತ್ತೆ. ಹಾಗೆ ದಕ್ಷಿಣ ದೇಶದಲ್ಲಿ ಕಾವೇರಿ ನದಿ ಉಲ್ಲೇಖ ಬರುತ್ತೆ. ಉತ್ತರ ದಿಕ್ಕಿನಲ್ಲಿ ಹಿಮವತ್ ಪರ್ವತದ ಉದ್ದೇ ಇದು ಬರುತ್ತೆ. ಹಾಗೇನೆ ಇನ್ನು ಬಹಳ ವಿಸ್ತಾರ ಯವದ್ವೀಪ ಅಂತ ಹೇಳ್ತಾರೆ. ಆ ಯವದ್ವೀಪ ಅಂತಂದ್ರೆ ಅದು ಜಾವಾ ಅಂತ ಹೇಳ್ಬೋದು, ಇಂಡೋನೇಷಿಯಾನಲ್ಲಿ ಬರುತ್ತಲ್ಲ ಅದು. ಆ ಮಟ್ಟಕ್ಕೆ ಅವರು ಎಲ್ಲವನ್ನು ಅಲ್ಲಿ ವಿವರಣೆ ಕೊಟ್ಟು ಒಂದೊಂದು ಪೂರ್ವಕ್ಕೆ ಒಂದು ತಂಡ, ಪಶ್ಚಿಮಕ್ಕೆ ಒಂದು ತಂಡ, ಉತ್ತರಕ್ಕೆ ಒಂದು ತಂಡ, ದಕ್ಷಿಣಕ್ಕೆ ಒಂದು ತಂಡ ಅಂತ ಹೀಗೆ ಅಲ್ಲಿ ಕಳಿಸ್ತಾರೆ. ಆದ್ರೆ ಇಲ್ಲಿಯೂ ಸಹ ಕೆಲವು ಸೂಕ್ಷ್ಮಗಳನ್ನ ನಾವು ಅರ್ಥ ಮಾಡ್ಕೊಳ್ಳುವಂತಹದ್ದು ವಿಷಯ ಇದೆ. ಏನು ಅಂತ ಹೇಳಿದ್ರೆ, ಈ ಆ ಪೂರ್ವಕ್ಕೆ ಕಳಿಸಿದ ಒಂದು ತಂಡಕ್ಕೆ ಅವನು ಅಲ್ಲಿಯ ಪರಿಚಯವನ್ನ ಮಾಡಿಕೊಡ್ತಾ, ಇಲ್ಲಿ ಈ ಗಂಧರ್ವರು ಇರೋ ಪ್ರದೇಶ ಸಿಗುತ್ತೆ, ಆ ಗಂಧರ್ವರ ಜೊತೆ ನೀವು ಅವರು ಬಹಳ ಪರಾಕ್ರಮಶಾಲಿಗಳು, ಕೆಲವು ನೀವು ಹಣ್ಣು ಹಂಪಲುಗಳು ಆ ಅವರು ಕಾಯ್ತಾ ಇರ್ತಾರೆ, ಅವ್ರನ್ನ ಎದುರು ಹಾಕೋಬೇಡಿ, ಅವರು ಮಹಾಪರಾಕ್ರಮಶಾಲಿಗಳು ಅಂತ ಹೇಳಿರ್ತಾನೆ ಸುಗ್ರೀವ. ಹಾಗೇನೆ ಈ ದಕ್ಷಿಣ ದೇಶದಲ್ಲಿ ಬಂದಾಗ ಇಲ್ಲಿ ಇಲ್ಲಿಯ ಒಂದು ಆ ಇಲ್ಲಿ ಅರಣ್ಯ ನದಿ ಪ್ರದೇಶ, ಇಲ್ಲಿರೋ ಇಲ್ಲಿ ಸಿಗುವಂತಹ ಅರಣ್ಯ ಪ್ರದೇಶ, ಅಗಸ್ತ್ಯರ ಆಶ್ರಮ, ಇದನ್ನೆಲ್ಲ ವಿವರಿಸಿ ನಂತರ ಹಾಗೇನೆ ಅಲ್ಲಿ ಹಾಗೆ ಇನ್ನು ಮುಂದೆ ಹೋದ್ರೆ ಯಮಲೋಕ ಸಿಗುತ್ತೆ, ಪಿತೃಲೋಕ ಸಿಗುತ್ತೆ, ನೀವು ಅಲ್ಲಿಗೆಲ್ಲ ಹೋಗ್ಬೇಡಿ ಅಂತ ಹೇಳ್ತಾನೆ. ಈಗ ನಮಗೆ ಇಲ್ಲಿ ಒಂದು ಸಂದೇಹ ಬರುತ್ತೆ. ಈಗ ಪಿತೃದೇ ಲೋಕ ಮತ್ತೆ ಯಮಲೋಕ ಅನ್ನೋದು ನಾವು ಈ ಭೂ ಪ್ರದೇಶವನ್ನೇ ಅಥವಾ ಸಮುದ್ರ ಪ್ರದೇಶವನ್ನೇ ನೋಡ್ಕೊಂಡು ಹೋದ್ರೆ ಅದು ಸಿಗೋದಿಲ್ಲ. ಅದೇನು ಈ ಭೂಮಿಯ ಒಂದು ಖಂಡವೇ ಅದು ಅಂತ ಆ ಒಂದು ಸಂದೇಹ ಬರುತ್ತೆ. ಆದ್ರೆ ಇದು ಒಂದು ಯೌಗಿಕವಾದ ಹಿನ್ನೆಲೆಯಲ್ಲಿ ಇದನ್ನ ಅರ್ಥ ಮಾಡ್ಕೊಂಡಾಗ ಅವನು ಇಲ್ಲಿ ಪಿತೃಲೋಕ ಮತ್ತೆ ಯಮಲೋಕವನ್ನೆಲ್ಲ ಯಾಕೆ ಉಲ್ಲೇಖ ಮಾಡಿದಾನೆ ಸುಗ್ರೀವ ಅನ್ನೋದು ಅರ್ಥವಾಗುತ್ತೆ. ಇದು ಸ್ವಲ್ಪ ಒಂದು ವಿಸ್ತಾರವಾದ ತಾತ್ವಿಕ ವಿವರಣೆಯನ್ನ ಅಪೇಕ್ಷೆ ಪಡುತ್ತೆ. ಆ ಆದ್ರಿಂದ ಅದನ್ನ ಗಮನಿಸೋಣ. ಈಗ ಈ ಈ ಸೃಷ್ಟಿನಲ್ಲಿ ನಾನಾ ಯೋನಿಗಳಿವೆ ಅಂತ ಒಂದು ನಮ್ಮ ಶಾಸ್ತ್ರಗಳು ಉಲ್ಲೇಖ ಮಾಡುತ್ತೆ. ದೇವಯೋನಿ, ಮನುಷ್ಯ ಯೋನಿ ಅಂತ ಮುಂತಾದ್ದಾಗಿ. ಆದ್ರಿಂದ ಆ ಈ ಒಂದು ಒಂದು ಜಗತ್ತಿನಲ್ಲಿ, ಅಂದ್ರೆ ಈ ಒಂದು ಯೂನಿವರ್ಸ್ನಲ್ಲಿ ಸ್ವರ್ಗಲೋಕ, ಪಿತೃಲೋಕ, ಹೀಗೆ ಬೇರೆ ಗಂಧರ್ವ ಲೋಕ, ಭೂಲೋಕ, ಹೀಗೆಲ್ಲ ಬೇರೆ ಬೇರೆ ಲೋಕಗಳು. ಮತ್ತೆ ಅಲ್ಲಿ ಕೆಲವರು ತಪಸ್ವಿಗಳು ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಸಂಚಾರ ಮಾಡೋದು, ಅಥವಾ ದೇವತೆಗಳು ದೇವಲೋಕದಿಂದ ಭೂಲೋಕಕ್ಕೆ ಬರೋದು, ಹೀಗೆಲ್ಲ ಉಲ್ಲೇಖ ಇದೆ. ಇದು ಹೇ ಏನು ಹಾಗಿದ್ರೆ ಇದು ಆ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ನಾವು ಅಂತ ಆ ಪ್ರಶ್ನೆ ಬಂದ್ರೆ, ಅದಕ್ಕೆ ಆ ಯೋಗಶಾಸ್ತ್ರಗಳಿಂದ ಒಂದು ಸಹಾಯದಿಂದ, ಒಂದು ಯೋಗಶಾಸ್ತ್ರ ಸಾಂಖ್ಯಶಾಸ್ತ್ರದ ಆ ಸಹಾಯದಿಂದ ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಆ ವೀಕ್ಷಕರಲ್ಲಿ ಅನೇಕರು ಕಂಪ್ಯೂಟರ್ ಜೊತೆ ಫೆಮಿಲಿಯರಿಟಿ ಇರೋದ್ರಿಂದ ಈ ಕಂಪ್ಯೂಟರ್ ಅಲ್ಲಿ ಇರುವಂತಹ ಒಂದು ವಿಷಯವನ್ನ ತೆಗೆದುಕೊಂಡು ನಾನು ಅದನ್ನ ಹೋಲಿಕೆ ಕೊಡ್ ಕೊಡೋದಕ್ಕೆ ಇಷ್ಟಪಡ್ತೇನೆ. ಈ ಕಂಪ್ಯೂಟರ್ಗಳಲ್ಲಿ ನಾನಾ ಬಣ್ಣಗಳು ಕಾಣಿಸ್ಕೊಳ್ಳುತ್ತೆ ನಮ್ಗೆ. ಆದ್ರೆ ಈ ಬಣ್ಣಗಳು ಎಲ್ಲವೂ ಸಹ ಮೂರೇ ಮೂರು ಅಂಶದಿಂದ ಅದು ಆ ಕೂಡಿರುತ್ತೆ. ರೆಡ್, ಗ್ರೀನ್, ಬ್ಲೂ ಅಂತ ಆರ್ ಜಿ ಬಿ. ಈ ಆರ್ ಜಿ ಬಿಗೆ ಅವರು ಈ ಒಂದು ವ್ಯಾಲ್ಯೂನ ಕೊಡಬೇಕಾದ್ರೆ zero to two fifty five ಅಂತ, ಅಂದ್ರೆ ಆ ಇನ್ನೂರ ಐವತ್ತಾರು ಒಂದು ಸಂಖ್ಯೆಗಳನ್ನ ಅದು ಪಡ್ಕೋಬಹುದು ಅಂತ. ಈಗ red zero, green zero, blue zero ಅನ್ನೋದು ಒಂದು ಆ ಬ್ಯಾಂಡ್ ವಿಡ್ತ್ ನ ಒಂದು ಬಣ್ಣವನ್ನ ಹೇಳುತ್ತೆ. ಹಾಗೇನೆ red two fifty five, green two fifty five, blue two fifty five ಅಂದ್ರೆ ಅದು ಇನ್ನೊಂದು ಬಣ್ಣ ಹೇಳುತ್ತೆ. ಹೀಗೆ ಇದರ ಬೇರೆ ಬೇರೆ ರೇಂಜ್ಗಳಿಂದ ಏನಾಗುತ್ತೆ, ಒಂದು ಮಿಲಿಯನ್ಸ್ ಆಫ್ ಕಲರ್ಸ್ ಬರುತ್ತೆ ಈ ಕಾಂಬಿನೇಷನ್ ಇಂದ. ಕೇವಲ ಇನ್ನೂರ ಐವತ್ತಾರು ಇನ್ನೂರ ಐವತ್ತಾರು ಇನ್ನೂರ ಐವತ್ತಾರು ಬಣ್ಣಗಳಲ್ಲಿ ಮಿಲಿಯನ್ಸ್ ಆಫ್ ಕಾಂಬಿನೇಷನ್ಸ್ ಬಂದ್ಬಿಡುತ್ತೆ. ಹಾಗೇನೆ ಈ ಸೃಷ್ಟಿನಲ್ಲಿ ಇಡೀ ಒಂದು ಜಗತ್ತು ತ್ರಿಗುಣಗಳಿಂದ ರಚಿಸಲ್ಪಟ್ಟಿದೆ ಅಂತ. ಈ ತ್ರಿಗುಣಗಳ ಒಂದು ಬೇರೆ ಬೇರೆ ರೇಂಜ್ ಏನಿರುತ್ತೆ ಅದರ ಪ್ರಕಾರ ಒಂದು ಲೋಕ ಸೃಷ್ಟಿಸಲ್ಪಡುತ್ತೆ ಅಂತ. ಈಗ ಆ ಸತ್ವಗುಣ ಬಹಳ ಅಧಿಕವಾಗಿದ್ದು ರಜಸ್ತಮೋ ಗುಣಗಳು ಕಡಿಮೆ ಇರುವಂತಹ ಒಂದು ರೇಂಜ್ ಏನಿರುತ್ತೆ ಅದು ದೇವಲೋಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೇನೆ ಈ ಸತ್ವ ರಜಸ್ತಮೋ ಗುಣಗಳಲ್ಲಿ ಆ ಸ್ವಲ್ಪ ರಜೋಗುಣ ಸ್ವಲ್ಪ ಅಧಿಕವಾಗಿ ಇರುವಂತಹದ್ದು ಇದು ಭೂ ಭೂಲೋಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಇನ್ನು ಆ ಹದಿನಾಲ್ಕು ಲೋಕಗಳಲ್ಲಿ ಹೇಳ್ತಾರೆ, ಆ ಅತಲ ವಿತಲ ಸುತಲ ತಲಾತಲ ರಸಾತಳ ಆ ಪಾತಾಳ ಎಂಬುದಾಗಿ ಸಪ್ತ ಅಧೋಲೋಕಗಳು. ಅಲ್ಲಿಗೆ ಹೋಗ್ತಾ ಹೋಗ್ತಾ ತಮೋಗುಣ ಅಧಿಕವಾಗ್ತಾ ಹೋಗುತ್ತೆ. ಹೀಗೆಲ್ಲ ಅಂದ್ರೆ ನಾವು ನೋಡುವಂತಹ ಈ ಯೂನಿವರ್ಸ್ನ ಸ್ಪೇಸ್ ನಲ್ಲಿನೇ ಈ ಬೇರೆ ಬೇರೆ ತ್ರಿಗುಣಗಳ ಒಂದು ಪ್ರಮಾಣಗಳ ಒಂದು ಬ್ಯಾಂಡ್ ವಿಡ್ತ್ ಏನಿದೆ ಅದಕ್ಕನುಗುಣವಾಗಿ ಬೇರೆ ಬೇರೆ ಲೋಕಗಳು ಇಲ್ಲೆಲ್ಲ ಇವೆ ಅಂತ. ಹಾಗಿದ್ರೆ ಈ ಲೋಕಗಳಿಗೆಲ್ಲ ಹೋಗಿ ಬರೋದು ಅಂದ್ರೆ ಏನು? ಇದು ನಮ್ಮ ಕಣ್ಣು ಕಾಣ್ತಾ ಇಲ್ವಲ್ಲ ಅಂತ ಪ್ರಶ್ನೆ ಬರುತ್ತೆ. ಇದರಲ್ಲೂ ಎರಡು ವಿಷಯ ಇದೆ. ಒಂದು ನಾವು ನೋಡೋದು ಅಥವಾ ನಮ್ಮ ಕಣ್ಣು ಕಾಣೋದು ಅನ್ನೋದು ಒಂದು, ಎರಡನೇದು ನಾವು ಹೋಗಿ ಬರೋದು ಅಂತ. ಒಂದೊಂದಾಗಿ ತೆಗೆದುಕೊಳ್ಳೋಣ. ಒಂದು ನಾವು ನೋಡೋದು ಅಂತ. ಆ ದೇವತೆಗಳು ಇಲ್ಲಿಗೆ ಬಂದ್ರು ನಮಗೆ ಕಾಣೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಈ ಇನ್ಸ್ಟ್ರುಮೆಂಟ್ ಇದೆಯಲ್ಲ, ಕಣ್ಣು, ನಮ್ಮ ಇಂದ್ರಿಯಗಳೆಲ್ಲವೂ ಒಂದು ಇನ್ಸ್ಟ್ರುಮೆಂಟ್ ಅದು. ಅದಕ್ಕೆ ಒಂದು ಲಿಮಿಟೇಷನ್ ಇರುತ್ತೆ. ಈಗ ಕಣ್ಣಿಗೆ ಆಧುನಿಕ ವಿಜ್ಞಾನನೇ ಹೇಳೋ ಹಾಗೆ ಕಣ್ಣಿಗೆ ವಿಬ್ ಗಯಾರ್ ಅಂತ ಒಂದು ರೇಂಜ್ ಇದೆ. ವೈಲೆಟ್ ಇಂದ ಹಿಡಿದು ರೆಡ್ ವರ್ಗೂ ಒಂದು ಬ್ಯಾಂಡ್. ಆ ವೈಲೆಟ್ ನ ಮೀರಿದ್ರೆ ಅದು ಅಲ್ಟ್ರಾ ವೈಲೆಟ್ ಆಗುತ್ತೆ, ರೆಡ್ ನ ಮೀರಿದ್ರೆ ಇನ್ಫ್ರಾರೆಡ್ ಆಗುತ್ತೆ. ಅದು ನಮ್ಮ ಬರಿಗಣ್ಣು ಕಾಣೋದಿಲ್ಲ. ಆದ್ರೆ ಆಧುನಿಕ ವಿಜ್ಞಾನನೂ ಹೇಳುತ್ತೆ ನಮ್ಮ ಕಣ್ಣಿನ ಒಂದು ರೇಂಜ್ ಏನಿದೆ ಅದನ್ನ ಮೀರಿ ನಾಯಿಗಳಿಗೆ ಕೆಲವು ಅದು ಸೌಂಡ್ ವಿಚಾರದಲ್ಲಿ ಆಧುನಿಕ ವಿಜ್ಞಾನ ಹೇಳುತ್ತೆ ಅಲ್ಟ್ರಾ ಸೌಂಡ್ ಅಂತ. ನಮ್ಮ ಆಡಿಬಿಲಿಟಿ ರೇಂಜ್ ಏನಿದೆ ಅದನ್ನ ಮೀರಿ ನಾಯಿಗಳಿಗೆ ಅದು ಕೇಳುತ್ತೆ ಅಂತ.
ಹಾಗೇನೆ ನಮ್ಮ ಒಂದು ಆ ಜಾನಪದ ಪ್ರತೀತಿನಲ್ಲಿ ಯಮದೂತರು ನಾಯಿ ಕಣ್ಣು ಕಾಣುತ್ತೆ ಅಂತ ಒಂದು ಪ್ರತೀತಿ ಇದೆ. ಈಗ ನಾಯಿ ಊಳಿಡ್ತಾ ಇದ್ರೆ ಅದಕ್ಕೆ ಯಮದೂತರು ಕಾಣ್ತಾ ಇದ್ದಾರೆ, ಆದ್ರಿಂದ ಯಾರ್ದೋ ಮನೆಯಲ್ಲಿ ಯಾರ್ದೋ ಒಂದು ಅವಸಾನ ಆಗಲಿದೆ ನಾಯಿ ಹಾಗೆ ಊಳಿಟ್ರೆ ಅಂತ ಒಂದು ನಂಬಿಕೆ ಜನಮಾನಸದಲ್ಲಿ ಇವತ್ತು ಇದೆ. ಹೀಗೆ ನಮಗೆ ಲಿಮಿಟೇಷನ್ ಇರೋದ್ರಿಂದ ಈ ನಮ್ಮ ಒಂದು ಸತ್ವರಜಸ್ತಮೋ ಗುಣಗಳ ಕಾಂಬಿನೇಷನ್ ಮೀರಿ ಇರುವಂತಹ ಒಂದು ದೇಹ ಯಾವುದಿರುತ್ತೋ ಅವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಥವಾ ಆ ಶಬ್ದಗಳು ನಮಗೆ ಕೇಳೋದಿಲ್ಲ ಅಂತ ಒಂದು ವಿಷಯ ಇದೆ. ಆದ್ರೆ ಯಾರು ಈ ತಪಸ್ಸಿನಿಂದ ತಪಸ್ ಮಾಡ್ತಾರೋ ಅವ್ರಿಗೆ ಈ ಕರಣಗಳು ಅಂದ್ರೆ ಈ ಇನ್ಸ್ಟ್ರೂಮೆಂಟ್ಸು ಬಹಳ ಫೈನ್ ಟ್ಯೂನ್ ಆಗಿ ನಮ್ಮ ಆಡಿಬಿಲಿಟಿ ರೇಂಜು ಮತ್ತೆ ವಿಸಿಬಿಲಿಟಿ ರೇಂಜ್ ಏನಿರುತ್ತೋ ಅದನ್ನ ಮೀರಿ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಶಬ್ದಗಳು ಮತ್ತೆ ದೃಶ್ಯಗಳು ಅವ್ರಿಗೆ ಕಾಣಬಹುದು. ಅದನ್ನ ಯೋಗ ದೃಷ್ಟಿ ಅಂತ ಹೇಳ್ತಾರೆ, ಯೋಗ ಶ್ರವಣ ಅಂತನೋ ಅಂತಶ್ರವಣ ಅಂತೆಲ್ಲ ಅದಕ್ಕೆ ಹೇಳ್ತಾರೆ. ಇದು ಅಂತಹ ಒಂದು ಶ್ರವಣ ಈ ಸಂಪಾದನೆ ಮಾಡ್ಕೊಂಡಿರೋರ್ಗೆ ಅವ್ರಿಗೆ ತಪೋದೃಷ್ಟಿಯಿಂದ ಅತ್ಯಂತ ಸೂಕ್ಷ್ಮಾಂಶಗಳೆಲ್ಲ ಅವ್ರಿಗೆ ಗೋಚರವಾಗಬಹುದು. ದೇವತಾ ಯೋನಿಯಲ್ಲಿರುವಂತಹ ಜೀವಿಗಳು ಅವರು ಅವ್ರಿಗೆ ದೇವತೆಗಳು ಗೋಚರವಾಗಬಹುದು, ಅವ್ರು ಮಾತಾಡೋದನ್ನ ಕೇಳಬಹುದು, ಇತ್ಯಾದಿಗಳೆಲ್ಲ ಆ ಯೋಗ ದೃಷ್ಟಿಯಿಂದ ಸಾಧ್ಯವಾಗುತ್ತೆ. ಇನ್ನೊಂದು, ನಾವು ಅಲ್ಲಿಗೆ ಹೋಗೋದು ಬರೋದು ಅನ್ನೋ ಒಂದು ವಿಷಯನೂ ನಮ್ಮ ಆ ಇದರಲ್ಲಿ ಬರುತ್ತೆ, ಆ ಸಾಹಿತ್ಯಗಳಲ್ಲಿ, ವೈದಿಕ ಸಾಹಿತ್ಯಗಳಲ್ಲಿ. ಹಾಗಂದ್ರೆ ಏನು ಅಂತ ಕೇಳಿದ್ರೆ, ಈ ನಮ್ಮ ಶರೀರ ಪಂಚಭೂತಗಳಿಂದ ಮಾಡಲ್ಪಟ್ಟಿರುತ್ತೆ. ಅಂದ್ರೆ ಪೃಥ್ವಿ, ಅಪ್, ತೇಜಸ್, ವಾಯು, ಆಕಾಶ ಎಂಬುದಾಗಿ. ಪೃಥ್ವಿ ಅಂತಂದ್ರೆ ನಮ್ಮ ದೇಹದಲ್ಲಿರುವ ಸಾಲಿಡ್ ಮ್ಯಾಟರ್ ಏನಿರುತ್ತೆ, ಮೂಳೆ, ಅಸ್ಥಿ, ಮಾಂಸ ಇತ್ಯಾದಿಗಳೆಲ್ಲವೂ ಸಾಲಿಡ್ ಮ್ಯಾಟರ್ ಅದು. ಹಾಗೇನೆ ಅಪ್ ಅಂದ್ರೆ ನೀರು, ಜಲ. ನಮ್ಮಲ್ಲಿ ಸಾಕಷ್ಟು ರಕ್ತ, ಬೇರೆ ರಸ, ಹೀಗೆಲ್ಲ ದ್ರವಗಳಿರುತ್ತೆ, ಅದು ಅಪ್ ತತ್ವ ಆಗುತ್ತೆ. ಹಾಗೆ ತೇಜಸ್ಸು, ನಮ್ಮಲ್ಲಿ ಒಂದು ಉಷ್ಣಾಂಶ ಇರುತ್ತೆ, ಅದು ತೇಜಸ್ ತತ್ವ ಆಗುತ್ತೆ. ಹಾಗೆ ನಮ್ಮಲ್ಲಿ ಪ್ರಾಣವಾಯು ಮತ್ತೆ ಅದರ ಉಪವಿಭಾಗಗಳೆಲ್ಲ ಸೇರಿ ಒಂದು ಫೋರ್ಸ್ ಇಲ್ಲಿ ಕೆಲಸ ಮಾಡ್ತಾ ಇದೆ, ಅದು ವಾಯು. ಹಾಗೇನೆ ಆಕಾಶ, ನಮ್ಮಲ್ಲಿ ಇದಕ್ಕೆಲ್ಲಕ್ಕೂ ಸೇರಿ ಒಂದು ಸ್ಪೇಸ್ ಇರುತ್ತೆ, ಅದಕ್ಕೆ ಆಕಾಶ ಅಂತ ಆ ಹೇಳ್ತಾರೆ. ಹೀಗೆ ಪಂಚಭೂತಗಳಿಂದ ಈ ಶರೀರ ಕೂಡಿದೆ. ಈ ಪಂಚಭೂತಗಳಲ್ಲೂ ಸಹ ಸತ್ವರಜಸ್ತಮೋ ಗುಣಗಳು ಯಾವುದೋ ಒಂದು ಕಾಂಬಿನೇಷನ್ ಅಲ್ಲಿದೆ ಇದು. ಈ ದೇವತೆಗಳು ಅಂತ ಇರ್ತಾರಲ್ಲ, ಅವ್ರಿಗೂ ಶರೀರ ಉಂಟು, ಅವ್ರಿಗೂ ಪಾಂಚಭೌತಿಕವಾದ ಶರೀರ ಉಂಟು. ಆದ್ರೆ ಅದರಲ್ಲಿರೋ ಸತ್ವರಜಸ್ತಮೋ ಗುಣಗಳ ಕಾಂಬಿನೇಷನ್ ಬೇರೆ. ಆ ಸತ್ವರಜಸ್ತಮೋ ಗುಣಗಳ ಕಾಂಬಿನೇಷನ್ ಇದ್ರೆ ಮಾತ್ರ ಆ ದೇವಲೋಕ ಅನ್ನೋದೇನಿದೆ, ಆ ಲೋಕದಲ್ಲಿರುವಂತಹ ಸತ್ವಗುಣ ರಜಸ್ತಮೋ ಗುಣಗಳ ಒಂದು ಬ್ಯಾಂಡ್ ಬಿಡ್ತು, ಅಲ್ಲಿ ಅಸ್ತಿತ್ವ ಸಾಧ್ಯ ಎಂಬುದಾಗಿ. ಹೀಗಿರೋದ್ರಿಂದ ಈ ಯಾರು ಈ ಈ ಒಂದು ಯೋಗ ಸಿದ್ಧಿಯನ್ನ ಪಡೆದುಕೊಂಡಿರ್ತಾರೋ, ಪತಂಜಲಿ ಯೋಗ ಸೂತ್ರದಲ್ಲಿ ವಿಭೂತಿ ಪಾದ ಅಂತ ಒಂದುಂಟು. ಆ ವಿಭೂತಿ ಪಾದದಲ್ಲಿ ನಮ್ಮ ಪಂಚಭೂತಗಳ ಮೇಲೆ ಒಂದು ನಿಯಂತ್ರಣ ಸಾಧಿಸಿದ್ರೆ ಆವಾಗ ಬೇರೆ ಬೇರೆ ಲೋಕಗಳಿಗೆ ಹೋಗುವಂತಹ ಒಂದು ಸಿದ್ಧಿ ಬರುತ್ತೆ ಅಂತ ಒಂದು ಉಲ್ಲೇಖ ಇದೆ. ಅಂದ್ರೆ ಅಂದ್ರೆ ರಾಮಾಯಣದಲ್ಲಿ ದಶರಥನಿಗೆ ದಶರಥ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಅವನು ಹೀಗೆ ಹತ್ತು ದಿಕ್ಕುಗಳಲ್ಲಿ ಸಂಚರಿಸಬಲ್ಲವನಾಗಿದ್ದ, ದೇವತೆಗಳ ಜೊತೆ ನಿಂತ್ಕೊಂಡು ಅವ್ರ ಪರವಾಗಿ ಯುದ್ಧ ಮಾಡಿದ್ದ, ಹೀಗೆಲ್ಲ ಉಲ್ಲೇಖ ಬರುತ್ತೆ. ಅಂದ್ರೆ ದಶ ದಶರಥನಿಗೆ ಆ ಯೋಗ ಸಿದ್ಧಿಯು ಇತ್ತು. ತನ್ನ ಪಂಚಭೂತಗಳ ಸತ್ವರಜಸ್ತಮೋ ಗುಣಗಳ ಮೇಲೆ ಒಂದು ಹತೋಟಿಯನ್ನ ಇಟ್ಕೊಂಡು ಯಾವ ಲೋಕಕ್ಕೂ ಬೇಕಾದ್ರೂ ಅವನು ಹತ್ತು ದಿಕ್ಕಲ್ಲಿ ಸಂಚರಿಸಬಲ್ಲವನಾಗಿದ್ದ ಅಂತ ಇಲ್ಲಿ ವಿಷಯ ಬರುತ್ತೆ ಇಲ್ಲಿ. ಇನ್ನು ಹೀಗೆ ಆ ಒಂದು ಯೋಗ ಸಿದ್ಧಿಯಿಂದ ಬೇರೆ ಬೇರೆ ಲೋಕಗಳಿಗೂ ಹೋಗಬಹುದು ಅನ್ನೋದು ಸಾಧ್ಯ ಆಗುತ್ತೆ. ಹೀಗಿರೋದ್ರಿಂದ ರಾಮಾಯಣದಲ್ಲಿ ಬರುವಂತಹ ಪಿತೃಲೋಕ, ಯಮಲೋಕ ಇದೆಲ್ಲ ಬೇರೆ ಬೇರೆ ಲೋಕಗಳು, ಇದು ಭೂಲೋಕದ ಒಂದು ಪ್ರದೇಶ ಅಂತ ಆಗೋದಿಲ್ಲ. ಆ ಇದನ್ನ ಇನ್ನೂ ವಿಸ್ತಾರವಾಗಿ ವಿಶ್ಲೇಷಣೆ ಮಾಡಬೇಕು ಅಂದ್ರೆ ಬಹಳ ಸಮಯಾವಕಾಶ ಅಪೇಕ್ಷೆ ಪಡುತ್ತೆ. ಬೇರೆ ಗರುಡ ಪುರಾಣದಲ್ಲಿ ಮತ್ತೆ ಮುಂತಾದ ಗ್ರಂಥಗಳಲ್ಲಿ ಏನೇನು ಉಲ್ಲೇಖ ಬರುತ್ತೆ ಅದನ್ನೆಲ್ಲ ಇಟ್ಕೊಂಡು ನಾವು ಇದನ್ನ ವಿಸ್ತಾರವಾಗಿ ಗಮನಿಸಬಹುದು. ಆದ್ರೆ ಅಷ್ಟು ವಿಸ್ತಾರ ಈ ಪ್ರವಚನಕ್ಕೆ ಬೇಡ ಅಂತ ಹೇಳಿ, ಇವು ಭೂಲೋಕದ ಪ್ರದೇಶಗಳಲ್ಲ, ಇದು ಬೇರೆ ಲೋಕ ಅಂತ ಬರುತ್ತೆ. ಆದ್ರೂ ಇಲ್ಲಿ ಯಾಕೆ ಅದನ್ನ ಸುಗ್ರೀವ ಹೇಳ್ತಾನೆ ಅಂತಾನೂ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ನಾವು ಹಿಂದಿನ ಪ್ರವಚನದಲ್ಲಿ ಗಮನಿಸಿದ ಹಾಗೆ ಈ ವಾನರರು ಅನ್ನೋದು ಒಂದು ವಿಶೇಷವಾದ ಸೃಷ್ಟಿ. ಅವ್ರಿಗೆ ಕಪಿತ್ವನೂ ಇರುತ್ತೆ ಮತ್ತು ಮಾನವತ್ವನೂ ಇರುತ್ತೆ. ಅವರು ಮನುಷ್ಯರ ತರ ಕೋಟೆ, ಕೊತ್ತಲು, ನಗರ ಇದನ್ನೆಲ್ಲ ಮಾಡ್ಕೊಂಡು ಆ ಮಾತಾಡ ವಾಸಿಸ್ತಾ ಇರ್ತಾರೆ, ಬಟ್ಟೆ ಬರೆ ಹಾಕೋತಾ ಇರ್ತಾರೆ, ಆ ನಮ್ ತರ ಮಾತನಾಡ್ತಾರೆ, ಎಷ್ಟೋ ಕರ್ಮಗಳನ್ನ ಅವರು ವೈದಿಕ ವಿಧಿಯಿಂದ ಅನುಸರಿಸ್ತಾ ಇರ್ತಾರೆ. ಆದ್ರೆ ಅವರಲ್ಲಿ ಕಪಿತ್ವವೂ ಉಂಟು. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹಾರೋದು, ಆ ಕಪಿಗಳನ್ನ ಸೇವಿಸುವ ಆಹಾರಗಳಾದ ಗೆಡ್ಡೆ ಗೆಣಸನ್ನ ತಿನ್ನೋದು, ಮತ್ತೆ ಅವ್ರಿಗೆ ಬಾಲ ಇತ್ತು, ಹೀಗೂ ಇದೆ. ಹೀಗಿರೋದ್ರಿಂದ ಅದೊಂದು ವಿಶೇಷವಾದ ಸೃಷ್ಟಿ. ಆದ್ರಿಂದ ಅವರೆಲ್ಲರೂ ಕಾಮರೂಪಿಗಳಾಗಿದ್ರು. ಬೇಕು ಅಂತಂದಾಗ ಅವರು ಬೇರೆ ವೇಷವನ್ನ ಧರಿಸಬಹುದಿತ್ತು. ಹೀಗಿರೋದ್ರಿಂದ ಅವರೆಲ್ಲರೂ ದೇವಾಂಶ ಸಂಭೂತರಾಗಿ ಅದಕ್ಕೆ ಈ ಈ ಅವತಾರಕ್ಕಾಗಿ ಒಂದು ವಿಶೇಷ ಸೃಷ್ಟಿ ಅಲ್ಲಿ ಆಗಿತ್ತು ಅಂತ ನಾವು ಅಂದ್ಕೋಬೇಕಾಗತ್ತೆ. ಹೀಗೆ ಅವರೆಲ್ಲ ದೇವಾಂಶ ಸಂಭೂತರಾಗಿದ್ದಿದ್ರಿಂದ ಅವರು ಬೇರೆ ಲೋಕಗಳಿಗೂ ಹೋಗಬಹುದಿತ್ತೇನೋ ಅನ್ನೋ ಒಂದು ವಿಷಯ ಇಲ್ಲಿ ಬರುತ್ತೆ. ಆ ಆ ತರ ಊಹೆ ಮಾಡಬಹುದು. ಆದ್ರಿಂದ ಸುಗ್ರೀವ ಬೇರೆ ಲೋಕಗಳನ್ನು ಇಲ್ಲಿ ಉಲ್ಲೇಖ ಮಾಡಿ ಅಲ್ಲಿಗೆಲ್ಲ ಹೋಗ್ಬೇಡಿ ಅಂತ ಹೇಳ್ತಾನೆ ಅಂತ ನಾವು ಇಲ್ಲಿ ಭಾವಿಸಬಹುದಾಗಿದೆ.
ಇದಿಷ್ಟು ಈ ಪ್ರಸಂಗದಲ್ಲಿ ಬರುವಂತಹ ಕೆಲವು ವಿಷಯಗಳನ್ನ ನಾವು ಯಾವುದೋ ಒಂದು ರೀತಿನಲ್ಲಿ it should make sense to us ಅನ್ನೋ ರೀತಿನಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯವಾಗುವಂತ ಇಷ್ಟು ವಿಶ್ಲೇಷಣೆ ಮಾಡಿದ್ದೀನಿ. ಸರಿ, ಇಲ್ಲಿ ಪೂರ್ವ ದಿಕ್ಕಿಗೆ ಒಂದು ತಂಡ ಹೊರಡುತ್ತೆ, ಉತ್ತರ ದಿಕ್ಕು ಒಂದು ತಂಡ ಹೊರಡುತ್ತೆ, ಆ ಪಶ್ಚಿಮ ದಿಕ್ಕಿಗೆ ಒಂದು ತಂಡ ಹೊರಡುತ್ತೆ. ಸರಿ, ಅವರೆಲ್ಲ ಒಂದು ತಿಂಗಳೊಳಗಡೆನೆ ಏನು ಸಿಗ್ಲಿಲ್ಲ ಅಲ್ಲಿ ಅಂತ ನಿರಾಶರಾಗಿ ವಾಪಸ್ ಬರ್ತಾರೆ. ಆದ್ರೆ ದಕ್ಷಿಣ ದಿಕ್ಕಿಗೆ ಹೊರಡೋ ತಂಡದಲ್ಲಿ ಅಂಗದನ ನಾಯಕತ್ವವನ್ನ ವಹಿಸ್ತಾರೆ. ಅಲ್ಲಿಗೆ ಆಂಜನೇಯನು ಹೊರಟಿರ್ತಾನೆ. ಆ ರಾವಣ ಆ ಸೀತಾಪಹರಣವನ್ನ ಮಾಡಿದ ನಂತರ ದಕ್ಷಿಣ ದಿಕ್ಕಿಗೆ ಹೋದ ಅಂತ ಅಲ್ಲಿ ಉಲ್ಲೇಖ ಬರುತ್ತಲ್ಲ. ಹೀಗಾಗಿ ಶ್ರೀರಾಮಚಂದ್ರ ಆ ಅವ್ರಿಗೆ ಆಂಜನೇಯನಿಗೆ ಅಲ್ಲಿ ಒಂದು ಅಂಗುಲಿ ಪ್ರದಾನ ಮಾಡಿರ್ತಾನೆ. ಆ ಅಲ್ಲೇ ಸೀತೆ ಸಿಗ್ತಾಳೆ ಆ ದಿಕ್ಕಿನಲ್ಲೇ ಅನ್ನೋ ಭರವಸೆಯಿಂದ. ಸರಿ, ಅವರೆಲ್ಲರೂ ಹೊರಡ್ತಾರೆ. ಆ ಒಂದ್ ಕಡೆ ದಾರಿನಲ್ಲಿ ಅವ್ರಿಗೆ ತುಂಬಾ ಹಸಿವೆ ಆದಾಗ ಒಂದು ಸ್ವಯಂ ಪ್ರಭೆ ಅನ್ನೋ ತಪಸ್ವಿನಿ ಆಕೆ ಗುಹೆಗೆ ಹೋಗ್ತಾರೆ. ಅಲ್ಲಿ ಅವ್ರಿಗೆ ಒಂದು ರಾಜಾತಿಥ್ಯ ದೊರೆಯುತ್ತೆ. ಅವರು ಬೇಕಾದಾಗ ಹೊಟ್ಟೆ ಅವ್ರಿಗೆ ಹಣ್ಣು ಹಂಪಲು ಎಲ್ಲಾನು ಸಿಕ್ಕಿ ಅವರು ಸಂತೃಪ್ತರಾಗಿ ಮತ್ತೆ ಒಂದು ಅನ್ವೇಷಣೆ ಮುಂದುವರಿಸ್ತಾರೆ. ಎಲ್ಲಾ ಕಡೆ ಹುಡುಕಿದ್ರು ಆ ಸೀತೆ ಸಿಗೋದಿಲ್ಲ. ಕೊನೆಗೆ ಆ ಸೀತೆಯನ್ನು ಹುಡ್ಕೊಂಡು ಬರದೇ ಇದ್ರೆ ಮರಣದಂಡನೆ ಅಂತ ಸುಗ್ರೀವ ವಿಧಿಸಿರೋದ್ರಿಂದ ಇನ್ನು ನಾವು ಬರೀ ಕೈಯಲ್ಲಿ ಹೋದ್ರೆ ಅಲ್ಲಿ ಹೋಗಿ ಮರಣದಂಡನೆ ಅನುಭವಿಸ್ಬೇಕು, ಅದ್ ಯಾಕೆ ಇಲ್ಲೇ ನಾವು ಪ್ರಾಣತ್ಯಾಗ ಮಾಡೋಣ ಅಂತ ಎಲ್ಲರೂ ಅಂಗದನಿಂದ ಹಿಡಿದು ಎಲ್ಲರೂ ಪ್ರಾಯೋಪವೇಶಕ್ಕೆ ಅಂತ ಕುಳಿತಿರ್ತಾರೆ. ಆಗ ಸಂಪಾತಿ ಅನ್ನೋ ಪಕ್ಷಿ ಆ ಜೊತೆ ಒಂದು ಅವ್ರಿಗೆ ಸಂಪರ್ಕ ಮಾತುಕತೆ ಬೆಳೆಯುತ್ತೆ. ಆ ಸಂಪಾತಿ ಅನ್ನೋದು ಪಕ್ಷಿ ಆದ್ರಿಂದ ಬಹಳ ಸೂಕ್ಷ್ಮ ದೃಷ್ಟಿ ಇರುತ್ತೆ. ಆ ಸಂಪಾತಿಗೆ ಲಂಕೆನಲ್ಲಿ ಸೀತೆ ಅಶೋಕ ವೃಕ್ಷದ ಕೆಳಗಡೆ ಇರೋದು ಕಂಡಿರುತ್ತೆ. ಅದನ್ನ ಅಲ್ಲಿ ಸಂಪಾತಿ ವಾನರರಿಗೆ ಆ ಹೇಳ್ತಾರೆ. ಆ ನಂತರ ಸಂಪಾತಿ ತನ್ನ ವೃತ್ತಾಂತವನ್ನೆಲ್ಲ ಹೇಳ್ತಾನೆ. ಅವನ್ಗೆ ರೆಕ್ಕೆ ಸುಟ್ಟು ಹೋಗಿದ್ದು ಆ ಈ ತರ ವೃತ್ತಾಂತಗಳೆಲ್ಲ ಬರುತ್ತೆ. ಆಮೇಲೆ ಒಬ್ಬ ಆ ಋಷಿಯ ನಿರ್ದೇಶದಂತೆ ಆ ರಾಮಚಂದ್ರನ ಸೇವೆಗಾಗಿನೇ ಅವನು ಎದುರು ನೋಡ್ತಾ ಅಲ್ಲಿ ಕೂತಿರ್ತಾನೆ. ಯಾವಾಗ ಅವನಿಂದ ರಾಮಚಂದ್ರನ ಸೇವೆ ಆಗುತ್ತೋ ಆಗ ಸುಟ್ಟೋಗಿದ್ದ ರೆಕ್ಕೆ ಮತ್ತೆ ಬರುತ್ತೆ. ಅವನು ವಾನರರಲ್ಲಿ ಮತ್ತೆ ಉತ್ಸಾಹವನ್ನ ತುಂಬಿ ನೀವು ಸಮುದ್ರವನ್ನ ಆ ದಾಟಿ ಹೋದ್ರೆ ನಿಮ್ಗೆ ಅಲ್ಲಿ ಸೀತೆ ಸಿಗ್ತಾಳೆ ಅಂತ ಆಶ್ವಾಸನೆ ಕೊಟ್ಟು ಅವನು ಸಂಪಾತಿ ಮುಂದೆ ಹಾರ ಹೋಗ್ತಾನೆ. ಆ ನಂತರ ಈಗ ವಾನರರಿಗೆ ಸೀತಾ ಸೀತೆ ಎಲ್ಲಿದ್ದಾಳೆ ಅನ್ನೋದು ಗೊತ್ತಾಗತ್ತೆ. ನಂತರ ಎಲ್ಲರೂ ಅಲ್ಲಿ ಅಂಗದ ಎಲ್ಲರನ್ನೂ ಸೇರಿಸಿ ಒಂದು ಸಭೆ ನಡೆಸ್ತಾನೆ, ಸಮುದ್ರೋಲ್ಲಂಘನ ಮಾಡೋದು ಹೇಗೆ ಅಂತ. ಆಗ ವಾನರರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅವರ ಒಂದು ಅಭಿಪ್ರಾಯವನ್ನೆಲ್ಲ ಹೇಳ್ತಾರೆ, ಅವರವರ ಸಾಮರ್ಥ್ಯವನ್ನ ಹೇಳ್ತಾರೆ. ಅದರಲ್ಲಿ ಯಾರ್ಯಾರು ಏನೇನು ಹೇಳ್ತಾರೆ ಮತ್ತು ಆಂಜನೇಯ ಮುಂದೆ ಸಮುದ್ರೋಲ್ಲಂಘನ ಮಾಡ್ತಾನೆ, ಅದಕ್ಕೆ ತಕ್ಕಂತಹ ಒಂದು ಸಿದ್ಧತೆಗಳು ಏನೇನಿರುತ್ತೆ ಅನ್ನುವಂತಹ ಕೌತುಕಮಯವಾದ ಸನ್ನಿವೇಶಗಳು ಮುಂದೆ ಬರುತ್ತೆ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡ್ತೇನೆ. ಹನುಮತ್ ಸಮವೇತಾಯ ಹರೀಶಾಭೀಷ್ಟದಾಯಿನೇ ವಾಲಿಪ್ರಮಥನಾಯಾಸ್ತು ಮಹಾಧೀರಾಯ ಮಂಗಲಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.